ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ಅನ್ಕೊಳತ್ತೀನಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡಿಬಿಟ್ಟು ನೋಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಇವತ್ತು ಮಸಾಲೆ ದೋಸೆಗೆ ಆಲೂ ಪಲ್ಯ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಅದಕ್ಕಿಂತ ಮುಂಚೆ ದೊಸೆ ಹಿಟ್ಟಿಂದ measurement ಹೇಳ್ಕೊಟ್ಬಿಡ್ತೀನಿ. 1 ಕಪ್ ನಾನು ಇಲ್ಲಿ 1 ಗ್ಲಾಸ್ ಅಷ್ಟು ಅಕ್ಕಿ, ಅದಕ್ಕೆ ಗಿರ್ದಾದಷ್ಟು ಸ್ವಲ್ಪ ಇನ್ನೂ ಹೆಚ್ಚಿಗೆ ಮತ್ತು ಉದ್ದಿನಬೇಳೆ, ಸ್ವಲ್ಪ ಮೆಂತೆ, ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ನೆನೆಯಾಕೆ ಇಟ್ಟಿದ್ದೆ. 4 ತಾಸು ನೆನೆದಾದ್ಮ್ಯಾಗ ರುಬ್ಬಿ ಇದನ್ನು ನೈಟ ನೆನೆಯಾಕೆ ಬಿಟ್ಬಿಡಾತೇನಿ ಹಿಟ್ಟನ್ನು. ಇದು ಏನಿಲ್ಲ ಅಂದ್ರೆ 8ರಿಂದ 9 ತಾಸು ನೆನೆಸ್ಬೇಕಾಗ್ತೈತಿ, ಅಂದ್ರೆ ಉಬ್ಬಿ ಬರ್ತೈತಿ ಚೆನ್ನಾಗಿ ಹಿಟ್ಟು. ಹಾಗಾಗಿ ಇದನ್ನು ನಾನು ನೈಟ ರುಬ್ಬಿಟ್ಟು ನೆನೆ ಇಡಾತೇನಿ. ನೋಡಿರಿ, ಬೆಳಗ್ಗೆ ಅನ್ನೋದ್ರಾಗ ಎಷ್ಟು ಉಬ್ಬಿ ಬಂದಿತ್ತು. ಇದನ್ನು ಚಂದಗೆ ಮಿಕ್ಸ್ ಮಾಡ್ಕೊಂಡು ನಾವು ದೊಸೆ ಹಿಟ್ಟು ಹಾಕ್ಕೊಬೋದು. ಇದಕ್ಕೆ ಸೋಡಾ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಈಗ ಆಲೂ ಬಾಜಿ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಇಲ್ಲಿ ಆಲೂಗಡ್ಡೆ ಕುದಿಸ್ಕೊಂಡಿದ್ದೆ ನಾವು ಚಂದಗೆ ಸ್ಮ್ಯಾಶ್ ಮಾಡ್ಕೋಬೇಕಾಗ್ತೈತಿ. ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ, ಹಂಗೆ ಮೇಲೆ ಲಿಂಬೆನ ಹಾಕ್ಕೊಂಡು ಅದನ್ನು ಚಂದಗೆ ಸ್ಮ್ಯಾಶ್ ಮಾಡ್ಕೋಬೇಕಾಕೈತಿ. ಹೋಟೆಲ್ನಾಗ ಆಲ್ಮೋಸ್ಟ್ ಎಲ್ಲರೂ ಹಿಂಗೆ ಮಾಡ್ತಾರೆ, ಯಾಕಂದ್ರೆ ಒಗ್ಗರಣೆ ಹಾಕೋ ಮುಂದೆ ಸರಿಯಾಗಿ ಮಿಕ್ಸ್ ಮಾಡೋಕ್ಕಾಗಂಗಿಲ್ಲ. ಆಮೇಲೆ ಈ ಟ್ರಿಕ್ಸ್ ಯಾರೂ ಹೇಳೋಂಗಿಲ್ಲ. ಈ ಥರ ಆದ್ರೆ ಟೇಸ್ಟ್ ಕೊಡ್ತೈತಿ ಇದು ಆಲೂ ಪಲ್ಯ. ನೋಡಿರಿ, ಲಿಂಬೆನ ಅದು ಹಿಂಡ್ಕೊಂಡು ಚಲೋ ಸ್ಮ್ಯಾಶ್ ಮಾಡ್ಕೋಬೇಕಾಗ್ತೈತಿ. ಈ ಥರ ಮಾಡೋದ್ರಿಂದ ಟೇಸ್ಟ್ ಗೊತ್ತಾಗ್ತೈತೆ ನಮಗೆ. ಬೇಕಾದ್ರೆ ಒಂದು ಸಲ ನಾರ್ಮಲ್ ಮಾಡೋ ಪಲ್ಯಕ್ಕಿಂತ ಒಂದು ಸಲ ಈ ಥರ ಮಾಡಿ ನೋಡಿರಿ, ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ತೈತಿ. ನೋಡಿರಿ, ಇದನ್ನು ಎಷ್ಟು ಚಂದಗೆ ಸ್ಮ್ಯಾಶ್ ಮಾಡಿಟ್ಟು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಒಗ್ಗರಣೆ ಹಾಕೊಳ್ಳೋಣಂತ. ಇಲ್ಲೇ ಒಂದು ಬಾಣಲಿಗೆ ನಾನು ಆಯಿಲ್ ಹಾಕ್ಕೊಳತ್ತೀನಿ. ಸ್ವಲ್ಪ ಆಯಿಲ್ ಜಾಸ್ತಿನೇನ್ರಿ, ಅಂದ್ರೆ ಮಸಾಲೆ ದೋಸೆಗೆ ಟೇಸ್ಟ್ ಕೊಡ್ತೈತಿ. ಇದಕ್ಕೆ ಸ್ವಲ್ಪ ನಾನು ಕಡ್ಲೆ ಬ್ಯಾಳೆ, ಉದ್ದಿನ ಬ್ಯಾಳೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಗೋಲ್ಡನ್ ಬ್ರೌನ್ ಬರೋ ಮಟ್ಟ. ಕಡ್ಲೆಬೇಳೆ ಉದ್ದಿನಬೇಳೆ ಹಾಕೋದ್ರಿಂದ ನಡು ನಡು ಕ್ರಿಸ್ಪಿ ಅಂತ ಚಲೋ ಅನ್ನಿಸ್ತೈತಿ. ಈಗ ಇದಕ್ಕೆ ನಾನು ಸ್ವಲ್ಪ ಸಾಸ್ವೆ, ಜೀರಿಗೆ ಹಾಕೊಳತ್ತೀನಿ. ಇವು ಸ್ವಲ್ಪ ಚಟ್ಪಟ್ ಸಿಡ್ದಿಂದ ಇದಕ್ಕೆ ಕರಿಬೇವನ್ನ ಆ್ಯಡ್ ಮಾಡ್ತೀನಿ. ಈಗ ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣಂತ. ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿದ್ರೆ ನಡಿತೈತಿ, ಅಥವಾ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ರು ನಡೀತದೆ. ನೆಕ್ಸ್ಟ್ ಈಗ ಈರುಳ್ಳಿನ ಆ್ಯಡ್ ಮಾಡತ್ತೀನಿ.
ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಮಟನೂ ನಾವು ಫ್ರೈ ಮಾಡ್ಬೇಕಾಕತಿ. ನೋಡಿರಿ, ಚಂದಾಗ ಫ್ರೈ ಮಾಡ್ಕೋಬೇಕ್ರಿ. ಇಷ್ಟು ಬ್ರೌನ್ ಆದ್ರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಉಪ್ಪು ಹಾಕೊಳ್ಳೋಣ. ಆಲ್ರೆಡಿ ನಾವು ಆಲೂಗೆಲ್ಲ ಹಾಕ್ಕೊಂಡೇವಿ. ಅಂದರೆ ಈ ಒಗ್ಗರಣೆಗೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಆದ್ರೆ ಸಾಕು. ಇದನ್ನು ಚಂದಗೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾವೇನು ಆಲೂ ಮಿಶ್ರಣ ಐತಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣಂತ. ಈಗ ಇದು ಕಲಸಿಡೋದಂಥ ಆಲೂ ಹಾಕ್ಕೊಂಡು ಚಂದಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ನೀರು ಹಾಕಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಆ್ಯಡ್ ಮಾಡಿದ್ರೆ ಮಸ್ತ್ ಆಲೂ ಪಲ್ಯ ರೆಡಿ ಆಗ್ತೈತಿ. ನೋಡಿದ್ರೆ ಬಾಯಾಗ ನೀರು ಬರತೈತಿ, ಟೇಸ್ಟು ಹಂಗೆ ಮಸ್ತಾಗಿತ್ತು. ಆಲ್ಮೋಸ್ಟ್ ದೋಸೆಗೆ ಇದು ಈ ಥರನ ಮಾಡಿದರೆ ಚಲೋ ಅನ್ನಿಸ್ತೈತಿ. ನೀವು ಒಂದು ಸಲ ಈ ಥರ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಿಂತ ಕಮೆಂಟ್ ಮಾಡಿರಿ. ಹಂಗೆ ಮಸಾಲೆ ದೋಸೆ ಯಾರ್ಯಾರಿಗೆ ಇಷ್ಟ ಅನ್ನೋದು ಕಮೆಂಟ್ ಮಾಡಿರಿ. ಇಲ್ಲಿ ನಿಮ್ಗೆ ದೋಸೆ ಹಾಕಿಬಿಟ್ಟು ತೋರ್ಸಾತೀನಿ. ಇದಕ್ಕೆ ಮಸಾಲೆ ದೋಸೆಗೆ ಹಚ್ಚುವಂಥ ಕೆಂಪು ಚಟ್ನಿನೂ ನಾನು ಮೊದಲೇ ಮಾಡಿದ್ದೆ. ಈ ವಿಡಿಯೋ ಬೇಕಾದರೂ ನನ್ನ ಯೂಟ್ಯೂಬ್ ಚಾನಲ್ ಆಗೈತಿ, ನೀವು ಚೆಕ್ ಮಾಡ್ಕೋಬೋದು ಹೆಂಗೆ ಮಾಡೋದು ಅನ್ನೋದು. ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಮಸಾಲೆ ದೋಸೆ ರೆಡಿ ಆತು. ಯಾರ್ಯಾರಿಗೆ ಇಷ್ಟ ಅಲ್ಲ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ.